Very good evening. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ 8ನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿ, ಘಟಕ 15, ಭಾರತೀಯ ತ್ಯೋಹಾರ್, ಹೌದಾ? ಈ ಗದ್ಯ ಪಾಠದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಮೊದಲು ಶಬ್ದಾರ್ಥಗಳನ್ನು ನೋಡೋಣ. ವಿಶ್ವ ವಿಶ್ವ, ಸಂಸಾರ್ ಸಂಸಾರ್, ಜಗತ್. ಕನ್ನಡದಲ್ಲಿ ನಾವು ವಿಶ್ವ, ಜಗತ್ತು ಅಂತ ಕರಿತೀವಿ, ವರ್ಲ್ಡ್, ಹೌದಾ? ಯೂನಿವರ್ಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ತ್ಯೋಹಾರ್ ತ್ಯೋಹಾರ್, ಪರ್ವ ಪರ್ವ, ಹಬ್ಬ, ಫೆಸ್ಟಿವಲ್, ಹೌದಾ? ಸಿಲ್ಸಿಲಾ ಸಿಲ್ಸಿಲಾ, ಕ್ರಮ ಕ್ರಮ, ಪದ್ಧತಿ, ಓಕೆ, ರಿಚುವಲ್ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರತೀಕ್ಷಾ ಪ್ರತೀಕ್ಷಾ, ಇಂತಜಾರ್, ಕಾಯುವುದು, ಟು ವೇಟ್. ಉಮಂಗ್ ಉಮಂಗ್, ಉಲ್ಲಾಸ್, ಹುರುಪು ಹುರುಪು, ಟು ಆ್ಯಕ್ಟಿವ್ಲಿ ಪಾರ್ಟಿಸಿಪೇಟ್ ಅಂತ ಕರಿತೀವಲ್ಲ, ಓಕೆ, ವಿತ್ ಎಂಥೂಸಿಯಾಸಮ್, ಅದನ್ನು ನಾವು ಹುರುಪು ಅಂತ ಕರಿತೀವಿ. ಪರಂಪರಾ, ಪುರಾನೆ ಸಮಯ ಸೆ ಚಲಾ ಆತಾ ಹುವಾ ಕ್ರಮ್, ಹೌದಾ? ಪರಂಪರಾ, ಪುರಾಣೆ ಸಮಯ ಸೆ, ರಿಚುವಲ್ ಅಂತ ಹೇಳ್ಬೋದು ಇದನ್ನು, ಪರಂಪರೆ, ಹೌದಾ? Followed by one generation to another generation, ಅದನ್ನು ಪರಂಪರೆ ಅಂತ ಕರಿತೀವಿ. ಇನ್ನು ಗುಡ್, ಪಕಾಕರ್ ಜಮಾಯಾ ಹುಯಿ ಈಕ್ ಕಾ ರಸ್, ಪಕಾಕರ್ ಜಮಾಯಾ ಹುವಾ ಈಕ್ ಕಾ ರಸ್, ಬೆಲ್ಲ, ಬೆಲ್ಲದ ಪಾಕ ಅಂತ ಕರೀತಾರೆ ಗುಡ್, ಹೌದಾ? ಬೆಲ್ಲ, ಬೆಲ್ಲದ ಪಾಕ. ಹಾಗಾದರೆ ಜಾಗ್ರಿ ಅಂತ ಕರಿತೀವಿ ನಾವು ಇಂಗ್ಲೀಷಲ್ಲಿ. ಕಾನ್ಸ ಕಾನ್ಸ ಏಕ್ ಮಿಶ್ರ ಧಾತು, ಹೌದಾ? ಕಾನ್ಸ ಏಕ್ ಮಿಶ್ರ ಧಾತು, ಕಂಚು, ಹೌದಾ? ಹಿತ್ತಾಳೆ ಮತ್ತು ತಾಮ್ರದ ಮಿಶ್ರಣವನ್ನು ನಾವು ಕಂಚು ಅಂತ ಕರಿತೀವಿ. ಹಾಗಾದರೆ ಬ್ರಾಂಚ್, ಹೌದಾ? ನೆಕ್ಸ್ಟ್ ತೋಫಾ ತೋಫಾ, ಉಪಹಾರ್, ಉಡುಗೊರೆ, ಗಿಫ್ಟ್. ಧರೋಹರ್ ಧರೋಹರ್, ಸಂಪತ್ತಿ, ಅಮಾನತ್, ಹೌದಾ? ಸಂಪತ್ತಿ, ಅಮಾನತ್, ಹೌದಾ? ಅದನ್ನು ನಾವು ಏನು ಕರಿತೀವಿ ಅಂದರೆ ಸಂಪತ್ತು ಅಂತ ಕರಿತೀವಿ, ಪರಂಪರೆ ಅಂತ ಕರೆಯಂಗಿಲ್ಲ, ಸಂಪತ್ತು ತಪ್ಪಾಗಿ ಕೊಟ್ಟಿದ್ದಾರೆ ಅಲ್ಲಿ. ಏನಪ್ಪ ಅಂದ್ರೆ ಸಂಪತ್ತು ಅಂತ ಕರಿತೀವಿ. ಅಸೆಟ್ ಅಸೆಂಟ್ ಅಂತ ಹೇಳ್ಬೋದು ಅಥವಾ ಪ್ರಾಪರ್ಟಿ ಅಂತ ಹೇಳ್ಬೋದು, ಅಮಾನತ್. ನೆಕ್ಸ್ಟ್ ಅವಲೋಕನ್ ಅವಲೋಕನ್, ದೇಖ್ನ, ನೋಡುವುದು, ಅಬ್ಸರ್ವ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ. ರವಿ ಫಸಲ್ ರವಿ ಫಸಲ್, ವಸಂತ ಋತು ಮೇ ಕಾಟಿ ಜಾನೆ ವಾಲೆ ಫಸಲ್, ವಸಂತ ಋತು ಮೇ ಕಾಟಿ ಜಾನೆ ವಾಲೆ ಫಸಲ್, ಹೌದಾ? ರಬಿ ಫಸಲ್, ವಸಂತ ಋತುವಿನ ನಂತರ ಬೆಳೆಯುವಂಥ ಬೆಳೆಯನ್ನು ನಾವು ರಬಿ ಬೆಳೆ ಅಂತ ಕರಿತೀವಿ, ರಬಿ, ಹೌದಾ? ಇನ್ನು ಅಭ್ಯಾಸ ಪ್ರಶ್ನೆಗಳು, ಏಕವಾಕ್ಯ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಹಾಭಾರತ್ ಮೇ ಭೀಷ್ಮ ಪಿತಾಮಹ ಕಿಸ್ ದಿನ್ ಕಿ ಪ್ರತೀಕ್ಷಾ ಕರ್ ರಹೆ ಥೆ? ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹರು ಯಾವ ದಿನಕ್ಕೋಸ್ಕರ ಏನಪ್ಪ ಅಂದರೆ ಪ್ರತೀಕ್ಷೆಯನ್ನು ಮಾಡ್ತಾ ಇದ್ರು. ಮಹಾಭಾರತ್ ಮೇ ಭೀಷ್ಮ ಪಿತಾಮಹ ಉತ್ತರಾಯಣ ಕೆ ಪುಷ್ಯಕಾಲ ಕಿ ಪ್ರತೀಕ್ಷಾ ಕರ್ ರಹೆ थे. ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹರು ಉತ್ತರಾಯಣದ ಪುಷ್ಯಕಾಲಕ್ಕೆ ಏನಪ್ಪ ಅಂದರೆ ವೇಟ್ ಮಾಡ್ತಾ ಇದ್ರು, ಪ್ರತೀಕ್ಷಾ ಕಾಯುವುದು, ಕಾಯ್ತಾ ಇದ್ರು. ಪ್ರಶ್ನೆ 2, ಬೈಸಾಖಿ ತ್ಯೋಹಾರ್ ಕಹಾ ಮನಾಯಾ ಜಾತಾ ಹೈ? ಬೈಸಾಖಿಯನ್ನು ಎಲ್ಲಿ ಆಚರಿಸಲಾಗ್ತದೆ? ಬೈಸಾಖಿ ತ್ಯೋಹಾರ್ ಪಂಜಾಬ್ ಮನಾಯಾ ಜಾತಾ ಹೈ. ಬೈಸಾಖಿ ಹಬ್ಬವನ್ನು ಪಂಜಾಬ್ದಲ್ಲಿ ಆಚರಿಸಲಾಗುತ್ತೆ. ಮೂರನೇ ಪ್ರಶ್ನೆ, ಕೇರಳ ಮೇ ಕಿಸ್ ತ್ಯೋಹಾರ್ ಕೋ ನವ ವರ್ಷ ಕಾ ಸೂಚಕ್ ಮಾನಾ ಜಾತಾ ಹೈ? ಹೌದಾ? ಕೇರಳದಲ್ಲಿ ಯಾವ ಹಬ್ಬವನ್ನು ಹೊಸ ವರ್ಷದ ಏನಪ್ಪ ಅಂದ್ರೆ ಆಗಮನ ಅಂತ ಭಾವಿಸಲಾಗ್ತದೆ? ಕೇರಳ ಮೇ ವಿಷು ನಾಮಕ್ ತ್ಯೋಹಾರ್ ಕೋ ನವವರ್ಷ ಕಾ ಸೂಚಕ್ ಮಾನಾ ಜಾತಾ ಹೈ. ಕೇರಳದಲ್ಲಿ ವಿಷು ಹೆಸರಿನ ಹಬ್ಬವನ್ನು ನವವರ್ಷದ ಏನು ಸೂಚಕ ಅಂತ ತಿಳಿದುಕೊಳ್ತಾರೆ. ಕ್ವಶನ್ ನಂಬರ್ 4, ಕೇರಲ್ಸ್ ಕಿಸೆ ಕಹತೆ ಹೈ? ಕೇರಲ್ಸ್, ಹೌದಾ? क्रिसमस के अवसर पर गाए जाने वाले गीतों को ಕ್ಯಾರಲ್ಸ್ ಕಹ ಜಾತೆ ಹೈ. ಹೌದಾ? ಕ್ಯಾರಲ್ಸ್ ಅಂತ ಯಾವುದನ್ನ ಕರೀತಾರ? ಕ್ಯಾರಲ್ಸ್ ಅಂತ ಯಾವ್ದನ್ನ ಕರೀತಾರಪ್ಪ ಅಂದರೆ ಕ್ರಿಸ್ಮಸ್ ಕೆ ಅವಸರ್ ಪರ್ ಅಂದರೆ ಕ್ರಿಸ್ಮಸ್ದ ದಿನ ಏನು ಹಾಡನ್ನು ಹಾಡ್ತೀವಲ್ಲ, ಆ ಹಾಡುಗಳಿಗೆ ಕ್ಯಾರಲ್ಸ್ ಅಂತ ಕರೀತಾರ. ಆಮೇಲೆ ಕ್ಯಾಂಡೀಸ್, ಫಲ್ ಔರ್ ಛೋಟೆ ತೋಫೋ ಸೆ ಕಿಸ್ಕೋ ಸಜಾಯಾ ಜಾತಾ ಹೈ? ಹೌದಾ? ಕ್ಯಾಂಡಿಗಳಿಂದ, ಹಣ್ಣುಗಳಿಂದ, ಆಮೇಲೆ ಚಿಕ್ಕ ಚಿಕ್ಕದಾದಂತಹ ಏನಪ್ಪ ಅಂದರೆ ಗಿಫ್ಟ್ಗಳಿಂದ, ಅದನ್ನು ನಾವು ಕನ್ನಡದಲ್ಲಿ ಉಡುಗೊರೆಗಳಿಂದ ಏನಪ್ಪ ಅಂದರೆ ಯಾರನ್ನು ನಾವೇನು ಮಾಡ್ತೀವಿ ಅಂದರೆ ತಯಾರಿಸ್ತೀವಿ ಅಥವಾ ಸುಂದರಗೊಳಿಸ್ತೀವಿ ಅಂತ. ಹೌದಾ? ಹಾಗಾದ್ರೆ ಕ್ಯಾಂಡೀಸ್, ಫಲ್ ಔರ್ ಛೋಟೆ ತೋಫೋ ಸೆ ಕ್ರಿಸ್ಮಸ್ ಟ್ರೀ ಕೋ ಸಜಾಯಾ ಜಾತಾ ಹೈ. ನೋಡ್ರಿ, ಕ್ಯಾಂಡಿಗಳಿಂದ, ಕ್ಯಾಂಡಿ ಅಂದರೆ ಸಿಹಿಯಾದ ತಿನಿಸುಗಳು, ಅದರ ಜೊತೆಗೆ ಹಣ್ಣುಗಳು, ಆಮೇಲೆ ಚಿಕ್ಕ ಚಿಕ್ಕ ಉಡುಗೊರೆಗಳನ್ನು ಒಟ್ಟುಗೂಡಿಸಿ ನಾವೇನು ಮಾಡ್ತೀವಿ ಅಂದರೆ ಕ್ರಿಸ್ಮಸ್ ಟ್ರೀ, ಕ್ರಿಸ್ಮಸ್ ಮರವನ್ನು ಏನಪ್ಪ ಅಂದರೆ ಸುಂದರಗೊಳಿಸ್ತೀವಿ. ಇನ್ನು ರಂಜಾನ್ ಕೆ ದಿನ್ ಮುಸಲ್ಮಾನ್ ಬಂಧು ಕಹಾ ಜಾತೆ ಹೈ? ರಂಜಾನ್ ದಿನ ಮುಸಲ್ಮಾನ್ ಬಂಧುಗಳು ಎಲ್ಲಿಗೆ ಹೋಗ್ತಾರೆ? ರಂಜಾನ್ ಕೆ ದಿನ್ ಮುಸಲ್ಮಾನ್ ಬಂಧು ಮಸ್ಜಿದ್ ಜಾತೆ ಹೈ. ರಂಜಾನ್ ದಿನ ಮುಸಲ್ಮಾನ್ ಬಂಧುಗಳು ಮಸ್ಜಿದ್ಗೆ ಹೋಗ್ತಾರೆ. ಏಳನೇ ಪ್ರಶ್ನೆ, ರಂಜಾನ್ ತ್ಯೋಹಾರ್ ಕಿಸ್ಕಾ ಪ್ರತೀಕ್ ಹೈ? ರಂಜಾನ್ ಹಬ್ಬ ಯಾವುದರ ಪ್ರತೀಕವಾಗಿದೆ? ರಂಜಾನ್ ಕಾ ತ್ಯೋಹಾರ್ ಭಾಯಿಚಾರೆ ಕಿ ಭಾವನಾ ಔರ್ ಆಪಸಿ ಬಂಧುತ್ವ ಕಾ ಪ್ರತೀಕ್ ಹೈ. ಹೌದಾ? ರಂಜಾನ್ ಹಬ್ಬ ಏನಪ್ಪ ಅಂದರೆ ಸಹೋದರತ್ವ ಭಾವನೆ ಮತ್ತು ಏನು ಒಬ್ಬರು ಇನ್ನೊಬ್ಬರೊಂದಿಗೆ ಬಂಧುತ್ವವನ್ನು ಬೆಳೆಸಿಕೊಳ್ಳುವ ಪ್ರತೀಕವಾಗಿದೆ.
ಇನ್ನು ಕ್ವಶನ್ ಮೇನ್ ನಂಬರ್ 2, ದೋ ಯಾ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ. ಮೊದಲನೇ ಪ್ರಶ್ನೆ, ಮಕರ ಸಂಕ್ರಾಂತಿ ತ್ಯೋಹಾರ್ ಕಬ್ ಔರ್ ಕೈಸೆ ಮನಾಯಾ ಜಾತಾ ಹೈ? ಮಕರ ಸಂಕ್ರಾಂತಿಯನ್ನು ಯಾವಾಗ ಮತ್ತು ಎಲ್ಲಿ ಆಚರಿಸಲಾಗ್ತದೆ? ಮಕರ ಸಂಕ್ರಾಂತಿ का त्यौहार जनवरी महीने में मनाया जाता है। इस त्यौहार को घर घर में सुख संपत्ति के संकेत के रूप में मनाया जाता है। ಅದರಲ್ಲೂ ಹೆಚ್ಚು ದಕ್ಷಿಣ ಭಾರತದಲ್ಲಿ ಮಕರ ಸಂಕ್ರಾಂತಿಯನ್ನು ಆಚರಿಸ್ತಾರೆ, ಉತ್ತರ ಭಾರತದಲ್ಲಿ ಇದು ಕಡಿಮೆ. ಹಾಗಾದರೆ ಮಕರ ಸಂಕ್ರಾಂತಿ ಕಾ ತ್ಯೋಹಾರ್ ಜನವರಿ ಮಹೀನೆ ಮೇ ಮನಾಯ ಜಾತೆ. ಮಕರ ಸಂಕ್ರಾಂತಿಯನ್ನು ಜನವರಿಯಲ್ಲಿ ಆಚರಿಸಲಾಗ್ತದೆ. ಇಸ್ ತ್ಯೋಹಾರ್ ಕೋ ಘರ್ ಘರ್ ಮೇ ಸುಖ ಸಂಪತ್ತಿ ಕೆ ಸಂಕೇತ ಕೆ ರೂಪ್ ಮೇ ಮನಾಯ ಜಾತಾ ಹೈ. ಈ ಹಬ್ಬವನ್ನು ಮನೆ ಮನೆಗಳಲ್ಲಿ ಸುಖ ಸಮೃದ್ಧಿ ಮತ್ತು ಸಂಪತ್ತಿಯ ಸಂಕೇತವಾಗಿ ಏನಪ್ಪ ಅಂದರೆ ಆಚರಿಸಲಾಗ್ತದೆ. ಇನ್ನು ಕ್ವಶನ್ ನಂಬರ್ 2, ಪಂಜಾಬಿ ಲೋಕ್ ಬೈಸಾಖಿ ತ್ಯೋಹಾರ್ ಕೆಸೆ ಮನಾತೆ ಹೈ? ಪಂಜಾಬದ ಜನರು ಬೈಸಾಖಿ ಹಬ್ಬವನ್ನು ಯಾವ ರೀತಿಯಾಗಿ ಆಚರಿಸ್ತಾರೆ? ಪಂಜಾಬಿ ಲೋಗ್ बैसाखी के दिन परंपरागत वस्त्र पहनते हैं। ताज़े गेहूं के आटे की रोटी, देसी घी और गुड़ खाते हैं। उत्सवाग्री भांगड़ा, उत्सवादि जलाकर भांगड़ा और गिद्दा नृत्य करते हैं। ನೋಡ್ರಿ, ಪಂಜಾಬ್ ಕಿ ಲೋಕ್ ಬೈಸಾಖಿ ತ್ಯೋಹಾರ್ ಕೈಸೆ ಮನಾತೆ? ಪಂಜಾಬ್ ಜನರು ಬೈಸಾಖಿ ಹಬ್ಬವನ್ನು ಯಾವ ರೀತಿಯಾಗಿ ಆಚರಿಸ್ತಾರಂತ ಪ್ರಶ್ನೆ ಇತ್ತು. ಪಂಜಾಬಿ ಲೋಕ್, ಪಂಜಾಬದ ಜನರು ಏನು ಬೈಸಾಖಿಯ ದಿವಸ ತಮ್ಮ ಪರಂಪರಾಗತ ವಸ್ತ್ರಗಳನ್ನು ಹಾಕೊಳ್ತಾರ, ಹೌದಾ? ಅವ್ರದ್ದೊಂದು ಪೋಷಾಕ್ ಬೇರೆ ಇರ್ತದೆ. ಆಮೇಲೆ ಏನಪ್ಪ ಅಂದ್ರೆ ಗೋಧಿಯ ರೊಟ್ಟಿಗಳನ್ನು ಮಾಡಿ ಆ ರೊಟ್ಟಿಯ ಜೊತೆಗೆ ಏನಪ್ಪ ಅಂದರೆ ದೇಸಿ ತುಪ್ಪ ಮತ್ತು ಬೆಲ್ಲವನ್ನು ಹಚ್ಚಿ ತಿಂತಾರ. ಆಮೇಲೆ ಉತ್ಸವಾಗ್ರಿ ಜಲಾಕರ್, ಹೌದಾ? ಏನಪ್ಪ ಅಂದ್ರೆ ಉತ್ಸವದಲ್ಲಿ ಹಚ್ಚುವಂತಹ ಏನು ಜ್ವಾಲೆ ಇರ್ತದಲ್ಲ, ಅದನ್ನು ಉತ್ಸವಾಗ್ರಿ ಜಲಾಕರ್. ಅವ್ರದ್ದು ನೃತ್ಯ ಬರ್ತದೆ, ಭಾಂಗಡ ಮತ್ತು ಗಿದ್ದ, ಆ ನೃತ್ಯವನ್ನು ಮಾಡ್ತಾರೆ. ಇನ್ನು question number 3, ಕಮಿ ಕಿಸೆ ಕಹತೆ ಹೈ? ಕಮಿ ಕಿಸೆ ಕಹತೆ ಹೈ? ಹೌದಾ? ಕೊರತೆ ಯಾವುದನ್ನು ಅಂತ ಕರಿತೀವಿ? ಅಕ್ಷತ್, ನಯೇ ವಸ್ತ್ರ, ತಾಂಬುಲ್, ಕನಿ ಕಿಸೆ ಕಹತೆ ಹೈ? ಹೌದಾ? ಕನಿ ಅಂತ ಯಾವುದನ್ನ ಕರಿತೀವಿ? ಅಕ್ಷತ್, ನಯೇ ವಸ್ತ್ರ, ತಾಂಬೂಲ್ ಪತ್ರ, ಸುಪಾರಿ, ದರ್ಪಣ್, ಫೂಲ್, ಸಿಕ್ಕಾ ಆದಿ ಸಮೃದ್ಧಿ के सूचक पदार्थों को कांसे के बर्तन में रखा जाता है, जिसे ಕನಿ कहते हैं। ನಾವು ಕನ್ನಡದಲ್ಲಿ ಕನ್ನಿ ಅಂತ ಕರಿತೀವಿ ಅದನ್ನು, ಹೌದಾ? ಕನ್ನಿ ಕೊಡ್ತಾರೆ. ಕನ್ನಿ ಕೊಡೋದಂದ್ರೆ ಏನು? ಒಂದು ತಟ್ಟೆಯಲ್ಲಿ ಅಕ್ಷತೆಯನ್ನಿಟ್ಟು ಅದರಲ್ಲಿ ವಸ್ತ್ರವನ್ನಿಟ್ಟು ತಾಂಬೂಲ ಅಂದರೆ ಏನು ನಾವು ಎಲೆ ತಿಂತೀವಲ್ಲ ಆ ತಾಂಬೂಲವನ್ನು, ತಾಂಬೂಲ ಪತ್ರ, ಆಮೇಲೆ ಅಡಿಕೆ, ಸುಪಾರಿ, ದರ್ಪಣ ಅಂದರೆ ಒಂದು ಕನ್ನಡಿ, ಆಮೇಲೆ ಫೂಲ್ ಹೂವು, ಆಮೇಲೆ ಸಿಕ್ಕ ಸಿಕ್ಕ ಕಾಯಿನ್ಸು, ದುಡ್ಡು ಆದಿ ಸಮೃದ್ಧಿ ಸೂಚಕ ಪದಾರ್ಥೋं को ಕಾಂಸೆ ಕೆ ಬರ್ತನ್ ಮೇ, ಒಂದು ಏನು ಕಂಚಿನ ಪಾತ್ರೆಯಲ್ಲಿಟ್ಟು ಏನು ಕೊಡ್ತೀವಲ್ಲ ಅದನ್ನು ಕಣಿಕ ಅಂತ ಕರೀತಾರೆ. ಇನ್ನು ಪ್ರಶ್ನೆ 4, ಕ್ರಿಸ್ಮಸ್ ಪೇಡ್ ಕೋ ಸಜಾನೆ ಕಿ ಪರಂಪರಾ ಕೇಸೆ ಆಯಿ? ಹೌದಾ? ಕ್ರಿಸ್ಮಸ್ ಮರವನ್ನು ಏನಪ್ಪ ಅಂದರೆ ಸಜ್ಜುಗೊಳಿಸುವಂಥ ಪರಂಪರೆ ಯಾವಾಗಿಂದ ಬಂತು? एक बार महारानी विक्टोरिया के पति राजकुमार अल्बर्ट ने अपने महल विंडसर कैसल में कैंडीज, फल और छोटे तोहफों से एक बहुत बड़े क्रिसमस ट्री को सजाया था। तब से यह परंपरा चल पड़ी। ಹೌದಾ? ಒಂದ್ಸಲ ಇಂಗ್ಲೆಂಡದ ಮಹಾರಾಣಿ ಯಾರು? ವಿಕ್ಟೋರಿಯಾ. ಆ ವಿಕ್ಟೋರಿಯಾಳ ಗಂಡ ರಾಜ್ಕುಮಾರ ಆಲ್ಬರ್ಟ್ ಏನು ಮಾಡ್ತಾನಂದ್ರೆ ತಮ್ಮ ಏನು ಅರಮನೆಯಲ್ಲಿ ಏನಪ್ಪ ಅಂದರೆ ವಿಂಡ್ಸರ್ ಅರಮನೆ ಅಂತ ಬರ್ತದ, ಅಲ್ಲಿ ಕೇಸಲ್ ಮೇ, ಹೌದಾ, ಏನಪ್ಪ ಅಂದರೆ ಕ್ಯಾಂಡೀಸ್, ಅದ್ರ ಮೇಲೆ ಚಿಕ್ಕ ಸಿಹಿ ತಿನಿಸುಗಳು, ಆಮೇಲೆ ಹಣ್ಣುಗಳು, ಆಮೇಲೆ ಚಿಕ್ಕ ಚಿಕ್ಕ ಉಡುಗೊರೆಗಳನ್ನಿಟ್ಟು ಏನಪ್ಪ ಅಂದರೆ ಕ್ರಿಸ್ಮಸ್ ಮರವನ್ನು ಸಜ್ಜುಗೊಳಿಸ್ತಾನೆ. ಅವಾಗಿಂದ ಏನಪ್ಪ ಅಂದರೆ ಈ ಪರಂಪರೆ ಚಾಲ್ತಿಯಲ್ಲಿದೆ. ಇನ್ನು ಕ್ವಶನ್ ನಂಬರ್ 5, ರೋಜಾ ಕೈಸೆ ರಖಾ ಜಾತಾ ಹೈ? ರೋಜಾ ಕೈಸೆ ರಖಾ ಜಾತಾ ಹೈ? ಹಾಗಾದರೆ ಮುಸಲ್ಮಾನ್ ಬಂದು ರಂಜಾನ್ ಕೆ ಮಹೀನೆ ಮೇ 30 ದಿನ सूर्योदय के पहले और सूर्यास्त के बाद ही खाना खाते हैं। यही रोजा रखने का तरीका है। ಹೌದಾ? ರೋಜೆ ಹೇಗೆ ಇಡಲಾಗ್ತದೆ? ಹೌದಾ? ಮುಸಲ್ಮಾನ್ ಬಂಧುಗಳು ರಂಜಾನ್ ತಿಂಗಳಿನಲ್ಲಿ 30 ದಿನ ಸೂರ್ಯೋದಯಕ್ಕಿಂತ ಮುಂಚೆ ಮತ್ತು ಸೂರ್ಯಾಸ್ತದ ನಂತರನೇ ಏನು ಮಾಡ್ತಾರೆ ಅಂದರೆ ಆಹಾರವನ್ನು ಸೇವಿಸ್ತಾರೆ. ಇದನ್ನೇ ನಾವು ರೋಜಾ ಅಂತ ಕರಿತೀವಿ. ಹೌದಾ? ಇನ್ನು ಕ್ವಶನ್ ಮೇನ್ ನಂಬರ್ 3, ವಿರುದ್ಧಾರ್ಥಕ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ಒಂದು ಉದಾಹರಣೆ ಕೊಟ್ಟಿದ್ದಾರೆ, ಜೀವನ್ ಮರಣ್, ಜೀವನ ಮತ್ತು ಮರಣ ಕನ್ನಡದಲ್ಲಿ ಲೈಫ್ ಆ್ಯಂಡ್ ಡೆತ್. ಹಂಗಾರೆ ದಿನ್ ರಾತ್, ಹೌದಾ, ಹಗಲು ರಾತ್ರಿ, ಡೇ ಆ್ಯಂಡ್ ನೈಟ್. ನಯಾ ಪುರಾಣ, ಹೌದಾ, ಏನಪ್ಪ ಅಂದರೆ ನ್ಯೂ ಓಲ್ಡ್ ಅಂತ ಬರ್ತದೆ. ಹೌದಾ? ಹೊಸದು ಹಳೆಯದು. ವಿಶ್ವಾಸ ಅವಿಶ್ವಾಸ, ಕನ್ನಡದಲ್ಲೂ ವಿಶ್ವಾಸ ಮತ್ತು ಅವಿಶ್ವಾಸ ಅಂತ ಆಗ್ತದೆ. To keep a faith, to unfaith ಅಂತ ಹೇಳ್ಬೋದು. ಸುಖ ಸುಖ ದುಃಖ, ಕನ್ನಡದಲ್ಲೂ ಸುಖ ಮತ್ತು ದುಃಖ ಅಂತ ಆಗ್ತದೆ. ಹ್ಯಾಪಿ ಸ್ಯಾಡ್ ಅಂತ ಹೇಳ್ಬೋದು. ಪವಿತ್ರ ಅಪವಿತ್ರ, ಹೌದಾ, ಪವಿತ್ರ ಅಪವಿತ್ರ, ಕನ್ನಡದಲ್ಲೂ ಪವಿತ್ರ ಅಪವಿತ್ರ ಆಗ್ತದೆ. ಹೋಲಿ, ಹೌದಾ, ಆಮೇಲೆ ನಾನ್ ಹೋಲಿ ಅಂತ ಅನ್ಬಹುದು. ಇನ್ನು ಸೂರ್ಯೋದಯ ಸೂರ್ಯಾಸ್ತ, ಸೂರ್ಯೋದಯ ಸೂರ್ಯ ಉದಯಿಸು, ಆಮೇಲೆ ಸೂರ್ಯಾಸ್ತ ಸೂರ್ಯ ಮುಳುಗು, ಹೌದಾ, ಸನ್ರೈಸ್ ಆ್ಯಂಡ್ ಸನ್ಸೆಟ್ ಅಂತ ಹೇಳ್ಬೋದು. ಇನ್ನು ಕ್ವಶನ್ ಮೇನ್ ನಂಬರ್ 4, ಉದಾಹರಣೆಗೆ ಅನುಸಾರ ವಾಕ್ಯ ರಚನಾ ಕೀಜಿಯೆ ಅಂತ ಕೇಳಿದಾರ.
ಮೈ ಪಾಠ ಪಢ ರಹಾ ಹೂಂ, ಶೀಲಾ ನಾಟಕ ಕರ್ ರಹಿ ಹೈ, ರಹೀಮ್ ಗಾನಾ ಗಾ ರಹಾ ಹೈ, ಅಧ್ಯಾಪಕ್ ಹಿಂದಿ ಪಢಾ ರಹೆ ಹೈ, ಹೌದಾ? ಬಚಡಾ ಘಾಸ್ ಚಾರ್ ರಹಾ ಹೈ, ಪಾಠಶಾಲಾ ಕಾ ಘಂಟಾ ಬಜ್ ರಹಾ ಹೈ, ಹೌದಾ? ಈ ರೀತಿಯಾಗಿ ಏನಪ್ಪ ಅಂದರೆ ವಾಕ್ಯ ರಚನೆ ಕೇಳಿ ಮಾಡ್ರಿ ಅಂತ ಹೇಳಿದ್ರು, ಅದನ್ನು ಮಾಡಿದ್ದೀವಿ. ಇನ್ನು ಕ್ವಶನ್ ಮೇನ್ ನಂಬರ್ 5, ಇನ್ನು ಉದಾಹರಣೆಗೆ ಅನುಸಾರ ಅನ್ಯ ಲಿಂಗ ರೂಪ ಲಿಖಿಯೇ, ಹೌದಾ? ಸ್ತ್ರೀಲಿಂಗ ಮತ್ತು ಪುಲ್ಲಿಂಗ. ಶಿಕ್ಷಕ ಪುಲ್ಲಿಂಗ ಇದೆ, ಶಿಕ್ಷಿಕ ಸ್ತ್ರೀಲಿಂಗ ಇದೆ. ಅದೇ ರೀತಿ ಅಧ್ಯಾಪಕ ಪುಲ್ಲಿಂಗ ಇದೆ, ಅಧ್ಯಾಪಿಕ ಸ್ತ್ರೀಲಿಂಗ ಇದೆ, ನಾಯಕ್ ಪುಲ್ಲಿಂಗ ಇದೆ, ನಾಯಿಕ ಸ್ತ್ರೀಲಿಂಗ ಇದೆ, ಸೇವಕ್, ಹೌದಾ, ಪುಲ್ಲಿಂಗ ಇದೆ, ಸೇವಿಕಾ ಸ್ತ್ರೀಲಿಂಗ ಇದೆ, ಸಂಪಾದಕ್ ಪುಲ್ಲಿಂಗ ಇದೆ, ಸಂಪಾದಿಕ ಏನು ಸಂಪಾದಿಕ ಸ್ತ್ರೀಲಿಂಗ ಇದೆ, ಬಾಲಕ್ ಪುಲ್ಲಿಂಗ ಇದೆ, ಬಾಲಿಕಾ ಸ್ತ್ರೀಲಿಂಗ ಇದೆ, ಲೇಖಕ್ ಪುಲ್ಲಿಂಗ ಇದೆ, ಲೇಖಿಕಾ ಸ್ತ್ರೀಲಿಂಗ ಇದೆ. ಇನ್ನು ಕ್ವಶನ್ ಮೇನ್ ನಂಬರ್ 6, ಯಾ जोड़ने से पुल्लिंग शब्द स्त्रीलिंग शब्द के रूप में बदलते हैं, उदाहरण के अनुसार लिखिए ಅಂತ ಕೇಳಿದಾರೆ ಅವರು. ಈಯ ನೋಡ್ರಿ, ಕುತ್ತ ಕುತಿಯ ಇಯ ಇದೆ ನೋಡ್ರಿ ಇಲ್ಲಿ, ಹೌದಾ? ಕುತ್ತ ಪುಲ್ಲಿಂಗ, ಕುತಿಯ ಸ್ತ್ರೀಲಿಂಗ, ಬುಡ್ಡ ಬುಡಿಯ ಇಯ ಇದೆ ನೋಡ್ರಲ್ಲೂ, ಹೌದಾ? ಅಜ್ಜ ಅಜ್ಜಿ. ಇನ್ನು ಗಡಡ, ಹೌದಾ? ಗಡಡ ಗುಡಡ, ಗುಡಡ ಗುಡಿಯ, ಗುಡಡ ಗುಡಿಯ. ಏನಪ್ಪ ಅಂದರೆ ಗಂಡು ಬೊಂಬೆ ಹೆಣ್ಣು ಬೊಂಬೆ ಅಂತ ಹೇಳ್ಬೋದು ನಾವು. ಇನ್ನು ಡಿಬ್ಬ ಡಿಬಿಯ, ಡಿಬ್ಬ ಡಿಬಿಯ, ಹೌದಾ? ಏನಪ್ಪ ಅಂದರೆ ಡಿಬ್ಬ ಡಿಬಿಯ, ಪುಲ್ಲಿಂಗ ಚೇಂಜ್ ಆಯಿತು. ಇನ್ನು ಕ್ವಶನ್ ಮೇನ್ ನಂಬರ್ 7, ಉದಾಹರಣೆ ಕೆ ಅನುಸಾರ ವಾಕ್ಯಾಂಶ ಕೆ ಲಿಯೇ ಏಕ್ ಶಬ್ದ ಲಿಖಿಯೇ ಅಂತ ಕೇಳಿದಾರೆ. ಜಿಸ್ಕಾ ಆದಿ ನ ಹೋ, ಯಾವುದರ ಆರಂಭ ಇಲ್ಲೋ ಅದು ಅನಾದಿ, ಹೌದಾ? ಅನಾದಿ ಏನಂತ ಹೇಳ್ತೀವಿ ಅಂದರೆ ಎನಿಷಿಯಂಟ್, ಹೌದಾ? ನೆಕ್ಸ್ಟ್, ಜಿಸ್ಕಾ ವರ್ಣನ್ ನಹಿ ಹೋತಾ ಹೋ ಅವರ್ಣನೀಯ, ನಾನ್ ಎಕ್ಸ್ಪ್ಲೇನೇಬಲ್, ನಾನ್ ಎಕ್ಸ್ಪ್ಲೇನೇಬಲ್, ನಾನ್ ಎಕ್ಸ್ಪ್ಲೇನೇಬಲ್. ಜಿಸ್ಮೆ ಸಂದೇಹ ನಹಿ ಹೋ ನಿಸ್ಸಂದೇಹ, ಹೌದಾ? ಜಿಸ್ಮೆ ಸಂದೇಹ ನಹಿ ಹೋ ನಿಸ್ಸಂದೇಹ, ಹೌದಾ? ನಿಸ್ಸಂದೇಹ ಇಂಗ್ಲೀಷಲ್ಲಿ ನಾವು ಅದಕ್ಕೆ ನಿಸ್ಸಂದೇಹಕ್ಕೆ ಏನು ಹೇಳ್ಬೋದಪ್ಪ ಅಂದರೆ ನಿಸ್ಸಂದೇಹ, not keep anything in the mind or heart, ಹೌದಾ? ನಿಸ್ಸಂದೇಹ. ಇನ್ನು ಏನಪ್ಪ ಅಂದರೆ ಜೋ ಕಭಿ ತೃಪ್ತ್ ನಹಿ ಹೋತಾ ಹೋ, ಹೌದಾ? ಅತೃಪ್ತ್, ಅತೃಪ್ತ್ ಕನ್ನಡದ ಇಂಗ್ಲೀಷಲ್ಲಿನ ಕನ್ನಡದಲ್ಲೂ ಅತೃಪ್ತ ಆಗ್ತದೆ, ಇಂಗ್ಲೀಷಲ್ಲಿ Not fulfilled, ಹೌದಾ? ಅತೃಪ್ತ, not fulfilled his dreams, ಹೌದಾ? ಅತೃಪ್ತ ಅಂತ ಹೇಳ್ಬೋದು. ಇನ್ನು ಕ್ವಶನ್ ನಂಬರ್ 8, आपके स्कूल में जो त्यौहार मनाए जाते हैं और वह इस तालिका में हो तो उसके सामने, ಹೌದಾ, ಸಹಿ ಯಾ ಗಲತ್ ಕಾ ನಿಶಾನ ಲಗಾಯಿ ಅಂತ ಕೇಳಿದ್ರು. ಹೋಲಿ, ಹೌದಾ? ಹೋಲಿ ಆಚರಿಸ್ತಾ ಇದ್ರೆ ಆಚರಿಸ್ತೀವಿ ಅಂತ ರೈಟ್ ಮಾರ್ಕ್ ಹಾಕ್ರಿ, ಆಚರಿಸ್ತಾ ಇಲ್ಲ ಅಂದ್ರೆ ರಾಂಗ್ ಹಾಕ್ರಿ, ಹೌದಾ? ಮ್ಯಾಕ್ಸಿಮಮ್ ಹೋಲಿ ಆಚರಿಸ್ತೀವಿ. ಕ್ರಿಸ್ಮಸ್ಸು ಕ್ರಿಶ್ಚಿಯನ್ಸ್ ಆಚರಿಸ್ತಾರೆ, ಹೌದಾ? ಹಂಗಾರೆ ಆಚರಿಸ್ತಾ ಇದ್ರೆ ಆಚರಿಸ್ತೀರಿ, ಇಲ್ಲ ಅಂದರೆ ಇಲ್ಲ. ರಾಖಿ ಮ್ಯಾಕ್ಸಿಮಮ್ ಎಲ್ಲರೂ ಆಚರಿಸ್ತಾರೆ ಭಾರತದಲ್ಲಿ, ಹೌದಾ? ಗಣೇಶೋತ್ಸವ, ಹೌದಾ, ಮ್ಯಾಕ್ಸಿಮಮ್ ಎಲ್ಲರೂ ಆಚರಿಸ್ತಾರೆ, ಹೌದಾ? ನೆಕ್ಸ್ಟ್ ಒಂದಷ್ಟು ಜನ ಆಚರಿಸೋದಿಲ್ಲ, ಅದಕ್ಕೆ ಎರಡು ಕಡೆ ರೈಟ್ ಮಾರ್ಕ್ ಮಾಡಿದೆ ನಾನು. ಇನ್ನು ಕ್ವಶನ್ ನಂಬರ್ ಏನು 11, ಸಾರಿ 9, ಅಕ್ಷರ್ ಜಾಲ್, ಜಗತ್ತ, ಇಂತಜಾರ, ಮಾನವ, ರವಿ, ಹೌದಾ? ಹಂಗಾರೆ ಜಗತ್, ಜಗತ್ತಂದರೆ ವಿಶ್ವ ಅಂತ ಬರ್ತದೆ. ಜಗತ್ತಂದ್ರೆ ಯಾವ್ದು ಬರ್ತದೆ? ವಿಶ್ವ, ಹೌದಾ? ಹಾಗಾದರೆ ಇಲ್ಲೇನು ಮಾಡ್ಬೋದಪ್ಪ ಅಂದರೆ ನಾವು ವಿಶ್ವ ಅಂತ ಹಾಕ್ಬೋದು. ಜಗತ್ ವಿಶ್ವ, ಹೌದಾ? ಜಗತ್ ವಿಶ್ವ. ಇಂತಜಾರ್, ಇಂತಜಾರ್ ಪ್ರತೀಕ್ಷಾ, ಇಂತಜಾರ್ ಪ್ರತೀಕ್ಷಾ. ನೋಡ್ರಿ, ಇಲ್ಲಿ ಪ್ರ ಐತಿ, ಇಲ್ಲಿ ತಿ ಐತಿ, ಇಲ್ಲಿ ಕ್ಷ ಐತಿ, ಪ್ರತೀಕ್ಷ ಆಯಿತು. ನೆಕ್ಸ್ಟ್ ಮಾನವ್, ಮಾನವ್ ಮನುಷ್ಯ ಅಂತ ಬರ್ತದೆ. ಮಾನವ್ ಮನುಷ್ಯ ಅಂತ ಬರ್ತದೆ. ಹಂಗಾರೆ ಮನುಷ್ಯ ನೋಡ್ರಿ ಎಲ್ಲೆಲ್ಲ ಐತಿ, ಹೌದಾ? ಮಾನವ್ ಮನುಷ್ಯ, ಮ ನು ಶ, ಹೌದಾ? ಈ ಮೂರು ಅಕ್ಷರಗಳು ಸೇರಿ ಮನುಷ್ಯ ಅಂತ ಆಗ್ತದೆ. ರವಿ, ರವಿ ಸೂರ್ಯ ಅಂತ ಆಗ್ತದೆ. ಹಂಗಾರೆ ಇಲ್ಲಿ ಸು ಇದೆ, ಇಲ್ಲಿ ರ ಇದೆ, ಸೂರ್ಯ, ಹೌದಾ? ಕ್ವಶನ್ ನಂಬರ್ 10, ನೀಚೆ ಲಿಖೆ ಶಬ್ದೋ ಕಾ ಅನ್ಯ ವಚನ ರೂಪ ಲಿಖಿಯೇ ಅಂತ ಕೇಳಿದಾರೆ. ಏಕ್ ಒಂದು, ಅನೇಕ್ ಬಹಳಷ್ಟು, ಹೌದಾ? ಸಿಂಗಲ್ ಸೆವರಲ್ ಅಂತ ಆಗ್ತದೆ. ಸ್ತ್ರೀ ಸ್ತ್ರೀಯ, ಹೌದಾ? ಸ್ತ್ರೀ ಸ್ತ್ರೀಯ, ಹೆಣ್ಣು ಮಕ್ಕಳು, ಹೆಣ್ಣು ಹೆಣ್ಣು ಮಕ್ಕಳು ಅಥವಾ ಹೆಣ್ಣಂದಿರು. ಇನ್ನು ರೋಟಿ ರೋಟಿಯ, ರೋಟಿ ರೋಟಿಯ, ರೋಟಿ ರೊಟ್ಟಿ, ರೋಟಿಯ ರೊಟ್ಟಿಗಳು. ಇನ್ನು ವ್ಯವಸ್ಥಾ ವ್ಯವಸ್ಥಾಯೆ, ವ್ಯವಸ್ಥಾ ವ್ಯವಸ್ಥಾಯೆ, ಹೌದಾ? ಫೆಸಿಲಿಟಿ ಫೆಸಿಲಿಟೀಸ್, ಹೌದಾ? ವ್ಯವಸ್ಥೆ ವ್ಯವಸ್ಥೆಗಳು. ಇನ್ನು ರಾತ್ ರಾತ್ ಅನ್ನಾಗ್ತದ. ಇನ್ನು ಕ್ವಶನ್ ಮೇನ್ ನಂಬರ್ 11, ನೀಚೆ ಲಿಖೆ ಶಬ್ದಕ್ಕ ಶುದ್ಧ ರೂಪ ಲಿಖೆ ಅಂತ ಕೇಳಿದಾರೆ. ಉತ್ತರಯನ್ ಆಗೈತೆ, ಅದು ಉತ್ತರಾಯನ್ ಆಗಬೇಕು, ಹೌದಾ? ಆಮೇಲೆ ತ್ಯೋಹಾರ್, ತ್ಯೋಹಾರ್ ಸರಿಯಾಗಿದೆ, ಅದು ಎರಡು ಮಾತ್ರ ಬಂದಿದೆ ಮೇಲೆ, ಒಂದೇ ಮಾತ್ರೆ ಕೊಡಬೇಕು. ಏನು ಫಾಸಲ್ ಆಗೈತಿ, ಅದು ಫಸಲ್ ಆಗಬೇಕು. ಇನ್ನು ಮಹಾಭಾರತ್ ಭ ಚಿಕ್ಕದಾಗಿದೆ, ಅದು ದೊಡ್ಡ ಭ ಆಗಬೇಕು, ಮಹಾಭಾರತ್. ಇನ್ನು ಪರಿವರ್ ಆಗಿದೆ, ಅದು ಪರಿವಾರ ಆಗಬೇಕು. ಹೌದಾ? ಉತ್ಸವ್ ಇದೆ, ಹೌದಾ? ಉತ್ಸವ್, ಉತ್ಸವ್ ಬೇರೆ, ಉತ್ಸವ್ ಬೇರೆ. ಹಾಗಾದರೆ ಎರಡನೇ ಸರಿ ಇದೆ ಅಲ್ಲಿ ಉತ್ಸವ್. ಸಕ್ ತದ್ವತ್ತಿದೆ, ಅದೇ ಸರಿ. ಹೌದಾ? ಸಕ್ಕೆ ಏನಪ್ಪ ಅಂದರೆ ತ ಅರ್ಧ ಸ ಅರ್ಧ ಇದ್ದರೆ ಅದು ಬೇರೆ ಆಗ್ತದೆ, ಉತ್ಸವ್ ಆಗ್ತದದು, ಇದು ಉತ್ಸವ್. ಕ್ವಶನ್ ಮೇ ನಂಬರ್ 12, ಸಹಿ ಶಬ್ದ ಢೂಂಢ ಕರ್ ಲಿಖಿಯೇ. ಮಕರ ಸಂಕ್ರಾಂತಿ ಪ್ರತ್ಯೇಕ ವರ್ಷ ಜಾನ್ವರಿ ಮಹೀನೆ ಮೇ ಮನಾಯಾ ಜಾತಾ ಹೈ. ಅಲ್ಲಿ ಕೊಟ್ಟಿದ್ರ ಆಪ್ಷನ್ನು ಜೂನ, ಜನವರಿ, ಸಿತಂಬರ್ ಅಂತ. ಜನವರಿ ಸರಿಯಾದ ಉತ್ತರ. ಮಕರ ಸಂಕ್ರಾಂತಿಯನ್ನು ಪ್ರತಿ ವರ್ಷ ಜನವರಿಯಲ್ಲಿ ಆಚರಿಸಲಾಗ್ತದೆ. ಬೈಸಾಖಿ ತ್ಯೋಹಾರ್ ಪಂಜಾಬ್ ರಾಜ್ಯ ಮೇ ಮನಾಯಾ ಜಾತಾ ಹೈ. ಹೌದಾ? ಬೈಸಾಖಿ ಹಬ್ಬವನ್ನು ಪಂಜಾಬ್ ರಾಜ್ಯದಲ್ಲಿ ಆಚರಿಸಲಾಗ್ತದೆ. ಹಂಗಾರೆ ಆಪ್ಷನ್ಸು ಪಂಜಾಬ್, ಕರ್ನಾಟಕ, ಮಧ್ಯಪ್ರದೇಶ ಅಂತ ಕೊಟ್ಟಿದ್ರು. ಹಂಗಾರೆ ಸರಿಯಾದ ಉತ್ತರ ಪಂಜಾಬ್. ಹೌದಾ? ಮೊದಲನೇ ಸರಿಯಾದ ಉತ್ತರ ಜನವರಿ, ಎರಡನೇ ಸರಿಯಾದ ಉತ್ತರ ಪಂಜಾಬ್. ಇನ್ನು ಮೂರನೇ ಸರಿಯಾದ ಉತ್ತರ ರಂಜಾನ್ ಮುಸಲ್ಮಾನೋ ಕಾ ಪವಿತ್ರ ತ್ಯೋಹಾರ್ ಹೈ, ಹಿಂದೂವೋ ಇಸಾಯಿಯೋ ಮುಸಲ್ಮಾನೋ, ಹಂಗಾರೆ ಮುಸಲ್ಮಾನ್ ಸರಿಯಾದ ಉತ್ತರ. ನೆಕ್ಸ್ಟ್ ಏನಪ್ಪ ಅಂದರೆ ಪೂರಕ ವಾಚನದಲ್ಲಿ ಬರ್ತದ ಕಾಣಿಸ್ತದೆ ಇದು ಮೋಸ್ಟ್ಲಿ. ಪಂಜಾಬಿ ಬೈಸಾಖಿ ಕೋ ನಯೇ ಸಾಲ್ ಕಾ ಪ್ರಾರಂಭ ಮಾನಾ ಜಾತಾ ಹೈ. ಹೌದಾ? ಇದನ್ನೇನಪ್ಪ ಅಂದರೆ ಟ್ರಾನ್ಸ್ಲೇಟ್ ಮಾಡೋದಿದೆ. ಏನು ಬೈಸಾಖಿಯನ್ನು ಹೊಸ ವರ್ಷದ ಪ್ರಾರಂಭ ಎಂದು ಪರಿಗಣಿಸುತ್ತಾರೆ. ಇನ್ನು ಕ್ವಶನ್ ನಂಬರ್ 2, ಕಣಿ ಕಿ ವ್ಯವಸ್ಥಾ ವಿಷು ಕಿ ಪೂರ್ವರಾತ್ ಹಿ ಕಿ ಜಾತಿ ಹೈ. ಕಣಿಯ ವ್ಯವಸ್ಥೆ ವಿಷು ಹಬ್ಬದ ಹಿಂದಿನ ರಾತ್ರಿಯಲ್ಲಿಯೇ ಮಾಡಲಾಗುತ್ತದೆ. ಮೂರನೇ ಪ್ರಶ್ನೆ, ये सभी त्योहार हर्ष और उल्लास, सुख और आनंद के ಪರ್ವ ಹೈ. ಹೌದಾ? ಈ ಎಲ್ಲ ಹಬ್ಬಗಳು ಹರ್ಷೋಲ್ಲಾಸ, ಸುಖ ಮತ್ತು ಸಂತೋಷದ ಏನಪ್ಪ ಅಂದ್ರೆ ಪರ್ವ ದಿನಗಳು ಆಗಿವೆ. ಇನ್ನು ಪೂರಕ ವಾಚನ ಗದ್ಯಾಂಶ ಪಡ್ಕರ್ ಉತ್ತರ ಲಿಖಿ ಅಂತ ಕೇಳಿದ್ದಾರೆ. ಸಾವನ್ ಕಿ ಪೂರ್ಣಿಮಾ ಕೆ ಶುಭ ಅವಸರ ಪರ್ सुंदर त्योहार रक्षाबंधन का आगमन होता है। भारत में इस पवित्र त्योहार का विशेष महत्व है। यह वर्षा ऋतु का सूचक बनकर आता है। रक्षाबंधन अर्थात रक्षा का बंधन। हौदा? इन दो शब्दों में केवल भाई बहन को पवित्र स्नेह का ही बंधन नहीं, बल्कि दो आत्माओं को हृदयों और दो प्राणों की एक दूसरे की प्रति घनिष्ठता की भावना है। रक्षाबंधन देश के कोने कोने में मनाया जाता है। सारी बहनें इस त्योहार की साल भर प्रतीक्षा करती रहती है। वे अपने हाथों से भाइयों को राखी बांधकर मिठाई खिलाती है। इसी आनंद और हंसी खुशी के साथ यह त्योहार संपन्न होता है।
ಇಷ್ಟೇನಪ್ಪ ಅಂದರೆ ಗದ್ಯಾಂಶ ಇತ್ತು, ಹೌದಾ? ಇದರದೆಲ್ಲ ಕನ್ನಡ ಟ್ರಾನ್ಸ್ಲೇಟ್ ಅವಶ್ಯಕತೆ ಇಲ್ಲ, ಕ್ವಶನ್ ಆನ್ಸರ್ಸ್ ಅಷ್ಟು ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ. ರಕ್ಷಾಬಂಧನ್ ತ್ಯೋಹಾರ್ ಕೋ ಕಿಸ್ ಅವಸರ್ ಪರ್ ಮನಾಯಾ ಜಾತಾ ಹೈ? रक्षाबंधन त्योहार सावन की पूर्णिमा के शुभ अवसर पर मनाया जाता है. ರಕ್ಷಾಬಂಧನ ಹಬ್ಬವನ್ನು ಯಾವ ಸಮಯದಲ್ಲಿ ಆಚರಿಸಲಾಗ್ತದೆ? ರಕ್ಷಾಬಂಧನ ಹಬ್ಬವನ್ನು ಏನಪ್ಪ ಅಂದ್ರೆ ಮಳೆಗಾಲದ ಹುಣ್ಣಿಮೆಯ ಶುಭ ಅವಸರದಂದು ಆಚರಿಸಲಾಗ್ತದೆ. ರಕ್ಷಾಬಂಧನ್ ತ್ಯೋಹಾರ್ ಕೆ ಲಿಯೆ ಸಾಲ್ ಭರ್ ಕೌನ್ ಪ್ರತೀಕ್ಷಾ ಕರ್ತಿ ಹೈ? ರಕ್ಷಾಬಂಧನದ ಹಬ್ಬದ ಸಲುವಾಗಿ ವರ್ಷವಿಡೀ ಯಾರು ಕಾಯುತ್ತಾರೆ? ರಕ್ಷಾಬಂಧನ್ ಕಾ ತ್ಯೋಹಾರ್ ಮನಾನೆ ಕೆ ಲಿಯೆ ಸಾರಿ ಬಹನೆ ಸಾಲ್ ಭರ್ ಪ್ರತೀಕ್ಷಾ ಕರ್ತಿ ಹೈ. ರಕ್ಷಾಬಂಧನದ ಹಬ್ಬದ ಸಲುವಾಗಿ ಎಲ್ಲ ಅಕ್ಕ ತಂಗಿಯರು ವರ್ಷ ಪೂರ್ತಿ ಕಾಯುತ್ತಾರೆ. रक्षाबंधन त्योहार कैसे संपन्न होता है? बहनें अपने हाथों से भाइयों को राखी बांधकर मिठाई खिलाती है। इसी आनंद और हंसी खुशी के साथ यह त्योहार संपन्न होता है. ಹೌದಾ? ರಕ್ಷಾಬಂಧನ ಹಬ್ಬ ಯಾವ ರೀತಿಯಾಗಿ ಸಂಪನ್ನವಾಗ್ತದ ಅಂತ ಕೇಳಿದಾರೆ. ಅಂದ್ರೆ ನಡೀತದ. ಬಹನೆ ಅಪ್ನೆ ಹಾತೋಸೆ, ತಂಗಿಯಂದಿರು ಅಥವಾ ಅಕ್ಕಂದಿರು ತಮ್ಮ ಕೈಯಿಂದ ಏನಪ್ಪ ಅಂದರೆ ತಮ್ಮಂದಿರಿಗೆ ಅಥವಾ ಅಣ್ಣಂದಿರಿಗೆ ರಾಖಿಯನ್ನು ಕಟ್ತಾರೆ. ಆಮೇಲೆ ಸ್ವೀಟ್ಸನ್ನು ತಿನ್ನಿಸ್ತಾರೆ, ಮಿಠಾಯಿ ಖಿಲಾತಿಯೇ ಸ್ವೀಟ್ಸನ್ನು ತಿನ್ನಿಸ್ತಾರೆ. ಇಸಿ ಆನಂದ್ ಔರ್ ಹಸಿ ಖುಷಿ ಮೇ ಸಾಥ್ ಯಹ ತ್ಯೋಹಾರ್ ಸಂಪನ್ನ ಹೋತಾ. ಇದೇ ಆನಂದ ಮತ್ತು ಏನಪ್ಪ ಅಂದ್ರೆ ಹಸಿ ಖುಷಿಯೊಂದಿಗೆ, ಹೌದಾ, ನಗುಮುಖದೊಂದಿಗೆ ಈ ಹಬ್ಬ ಸಂಪನ್ನವಾಗ್ತದೆ. ಇನ್ನು ಘಟಕ 16 ಸಂತುಲಿತ ಆಹಾರ ಅನ್ನುವಂತಹ ಘಟಕದ ಗದ್ಯದ ಪ್ರಶ್ನೋತ್ತರಗಳನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ thank you so much.